ಇಲ್ರಿ ಸಾಹೇಬ್ರ, ಅವ್ರಿಬ್ರ ಇದ್ರಿ, ಮೇಣ ಮಾರಾಕ್ ಬಂದಿದ್ರಿ. ನಾ ಒಲ್ ಒಲ್ ಅಂದ್ಯಾರಿ ಮೇಣ ಅಂದ್ರ ತಗೋರಿ ತಗೋರಿ ಮೇಡಮ್ ತಂದು ಇಲ್ಲಿ ತನ ಬಂದು ಒಮ್ಮೆ ನನ್ ಸರ ಹರ್ಕೊಂಡ್ ಹೋಗ್ಬಿಟ್ರಿ. ಯಾರ ಯಾರ್ ಬಾಗ್ಲ ಬಡಿಯತ್ತಾರ? ಯಾರ ಯಾರದ್ರಿ? ಯಾರ ಯಾರ್ ಬಾಗ್ಲ ಬಡದ್ರು? ಹೊರಗಂದ್ರ ಯಾರು ಇಲ್ಲ. ಯಾರದಾರ ಬಾಗ್ಲ ಯಾರ್ ಬಡತ್ತಾರ? ಯಾ ಅಮ್ಮಾಶಿ, ಯಾ ಅಮ್ಮಾಶಿ, ಬಾರ ಸ್ವಲ್ಪ ಹೊರಗ.
ಏನೈತ್ರಿ?
ನಮ್ ಮನಿಗೆ ಯಾರು ಬಂದ್ ಬಾಗ್ಲ ಬಡ್ಯಾತಾರ ಅಮ್ಮಾಶಿ.
ನಿಮ್ ಬಾಗ್ಲ ಬಡತ್ತಾರಿ?
ಹಾ.
ಯಾ ಅಡ್ಸಿ ಮಗ ಬಡತ್ತನ್ರಿಪ್ಪ, ನಾ ಇರೋ ಮಟಾರಿ.
ಯಾರು ಕುನ್ ಎರಡ್ ಸಲ ಬಾಗ್ಲ ಬಡದ್ರಿ ಈಗ.
ಅಯ್ಯಪ್ಪು.
ಬಾರೋ ಅಮ್ಮಾಶಿ ಒಳಗ್ ಬಾ, ನನ್ಗ ಅಂಜಿಕೆ ಬರಾತೈತಿ ಯಾಕು.
ಚಾಗಿ ಮಾಡ್ಕೊಡ್ತೀರಿಲ್ರಿ?
ಚಾ ಯಾಕ್, ಸರ್ಬತ್ತೆ ಮಾಡ್ಕೊಡ್ತೀನಿ ನಡಿ ಒಳಗ.
ನಿಮ್ ಬಾಗ್ಲ ಯಾರು ಬಡಸಿದ್ರಿ ಹಡ್ಸಿ ಮಕ್ಳು?
ಹ್ಞೂ, ಎರಡ್ ಸಲ ಬಡದಾರ ಬಾಗ್ಲ.
ಬರ್ರಿ ಬರ್ರಿ ಆಂಟಿ, ನಾ ಇರೋ ಮಟ ನಿನ್ ಯಾರು ಏನ್ ಮಾಡ್ತಾರ?
ಎರಡ್ ಸಲ ಬಾಗ್ಲ ಬಡದ್ರು ಅಮ್ಮಾಶಿ, ನನ್ಗೆ ಎಷ್ಟ್ ಭಯ ಆಗತೈತಿ ಗೊತ್ತೈತೇನು? ಒಮ್ಮೆ ತುಡುಗ್ರು ತುಡುಗ್ರು ಅಲ್ಲತ್ತಾರ.
ಅದೆಲ್ಲ ಹೋಲ್ ಬಿಡ್ರಿ, ಅದೆಲ್ಲ ಹೋಲ್ ಬಿಡ್ರಿ. ನನ್ ಡ್ಯೂಟಿನೇ ಐತ್ರಿ ನಿಮ್ ಬ್ಯೂಟಿ ಕಾಯಾಕ್ರಿ.
ಏನಂದಿ?
ಏನಿಲ್ಲ ಹೇಳ್ರಿ, ನಿಮ್ ಮನಿ ಬಾಗ್ಲ ಕಾಯಾಕ್ತಿರಿ.
ಹ್ಮ್, ಅದೇ ಅಂದೆ.
ಏನ್ರಿ ಚಾಗಿ ಮಾಡ್ಕೊಡ್ತೀರಿಲ್ರಿ? ಒಂದ್ ತಂಡ ಗಿಟ್ಟ ಕುಡ್ರಿ ಒಂದಿಟ್ಟು.
ಮಾಡ್ದಿನ್, ಚಾ ಕುಡಿತಿ?
ಒಂದಿಟ್ಟು ಹಾಲ್ ಗೀಲ್ ಕುಡ್ರಿ, ಹಾಲ್ ಗೀಲ್ ಕುಡಿಸ್ರಿ ದಿನ ಒಂದಿಟ್ಟು ನಮ್ಗ.
ಏನ್ ಇನ್ನ ಹಾಲ್ ಕುಡಿತಿ? ಏನ್ ಸಣ್ಣ ಕೂಸದ ಏನ್ ಹಾಲ್ ಕುಡ್ಯಾಕ?
ನಾ ಸಣ್ಣ ಹಿಡ್ದಕ್ಕಾರ ಹಾಲೇ ರೂಢ ಆದ್ರ ನನಗ.
ಮನ್ಯಾಗ ಹಾಲದು ಇಲ್ಲ, ಕುಡಿದ್ರ ಕರಿ ಚಾ ಕುಡಿ, ಇಲ್ಕಂದ್ರ ಎದ್ ಹೋಗ್ಬಿಡು.
ಹೌದ್ರಿ, ಆಯ್ತು ಹೇಳ್ರಿ, ತೊಂಬರ್ರಿ. ಈ ಅಂಟಿಗೆ ಏಟ್ ಬೆನ್ ಹತ್ತೀನಿ, ಒಟ್ಟ ಬೀಳಲೆಗಳ ಏನ್ ಮಾಡಿ ಬೀಳ್ಸೋಬೇಕು ಈಕಿಗಿ?
ತಗೋ ಅಮಾಶಿ.
ಆ ಸೇಮ್ ಹಾಲ್ ಕುಡ್ದಂಗೆ ಐತ್ ನೋಡ್ರಿ ಚಾ. ಬಾರಿ ಮಾಡ್ತೀರಿ ನೀವು.
ಕರಿ ಚಾ ಐತದು, ಹಾಲಿನ ಚಾ ಇಲ್ಲ.
ಅದೇ ರೀ, ಬಾರಿ ಐತ್ರಿ ಚಾ.
ಚಂದ ಐತಿ?
ಹಾ ರೀ.
ಆಯ್ತ ಕುಡಿ.
ನಿಮಗೊಂದ್ ಮಾತ್ ಹೇಳ್ತೀನಿ, ತಪ್ಪು ತಿಳ್ಕೊಬೇಡ್ರಿ.
ಏನ್ ಹೇಳ ಅಮಾಶಿ?
ಬ್ಯಾಡ ಹೇಳ್ರಿ, ಈಗ ಟೈಮ್ ಇಲ್ರಿ, ಆಮೇಲೆ ಹೇಳ್ತೀನಿ ಟೈಮ್ ಸಿಕ್ಕದ್ರ.
ಏನಾರ ಹೇಳದಿ ಅಮಾಶಿ?
ಹೋಲ್ ಬಿಡ್ರಿ ಅದು.
ಹೌದಾ, ಆಯ್ತ ಅಮಾಶಿ, ನೀ ಹೋಗ, ನಂದು ಕೆಲಸ ಐತಿ, ಇನ್ನ ಅಡಿಗೆ ಮಾಡಿಲ್ಲ.
ಆಯ್ತ್ ಹೇಳ್ರಿ.
ನನ್ ಗಂಡ ಬರ್ತಾನ ಈಗ ಊಟಕ್ಕ.
ಆಯ್ತ್ ಹೇಳ್ರಿ.
ಹ್ಮ್, ಹೋಗು.
ಏನು ಮರ ಊರಾಗ ವ್ಯಾಪಾರ ಸುದ್ಕೆ ಆಗೋದು.
ಮರ ಊರಾಗ.
ಇದು ಮನೆ ಐತಿ ಕೇಳು, ನಡಿ ಇಲ್ಲಿ.
ತಗೊಂಬಾಲ.
ನಡಿ ಒಳಗ ಹೋಗ್ ನೋಡ್ನು.
ಆ ಕಡೆ CC ಕ್ಯಾಮ್ರಾದ ಇಟ್ಟಾರ.
ಏ, ಎಲ್ಲಿ ಕಾಣಲ್ಲ, ಒಂದ್ ಬಲ್ಬ್ ಕಾಣ್ತತಿ ಬರೀ.
ಮತ್ ಬಾಗಲಾರಿ ಬಡ್ದನಿ.
ಏ, ಬಾಗ್ಲ ಬಿಡ್ದಿಕ್ರೆ ಒಂದ ಬಲ್ಬ್ ಕಾಣ್ತತಿ, ಈಚ ಕಡೆ ಹೋಡ್ರ ಐತಿ, ಬಲ್ಬ್ ಹಾಕಿಲ್ಲ.
ಯಾರ್ದಾರು ಇನ್ನ ಬರಲ್ಲ ಹೊರಗ.
ನೋಡು ನಡಿ, ಬಾಗ್ಲ ಬಿಡ್ದಿರ.
ಹಾ, ಬಡ್ದನ್ಲ.
ನೋಡು ನಡಿ ಒಳಗ್.
ನಮ್ ಯಾರೋ ಬರ್ಲಿ ಯಾರಪ್ಪ.
ಯಾರ?
ವ್ಯಾಪಾರ ಮಾಡಾರ್ತೀವ್ರಿ.
ವ್ಯಾಪಾರ ಮಾಡೋರಿ? ಏನ್ರಿ?
ಏನ ಮಾರ್ಲಕ್ ಬಂದೀವ್ರಿ.
ಮೀನಾ ರೀ? ಮೀನಾ ಬ್ಯಾಡ್ರಿ, ನಾವ್ ತಗೊಳೋದಿಲ್ರಿ ಮೀನಾ ರೀ.
ಹೋರಿ, ಯಾರೈತ್ರಿ ಯಾವಾರ್ಲೆ ಅನ್ಲಕ್ ನಿಮ್ ಬಾನಿಗಿರಿ ಚಲೋ ಆಗೈತತ್ತೀರಿ ನಾವು.
ಇಲ್ಲ ಇಲ್ರಿ, ನಮಗ್ ಬ್ಯಾಡ್ರಿ ಮೀನಾ ರೀ, ಹೋರ್ರಿ ನೀವು.
ಹೆಂಗ್ರಿ, ನಾವೇನ್ ತುಳುರಲ್ರಿ, ವ್ಯಾಪಾರ ಮಾಡಕ್ ಬಂದೇವ್ರಿ.
ಬ್ಯಾಡ್ ಬ್ಯಾಡ್ರಿ, ಮೀನಾ ಬೇಕಾಗಿಲ್ರಿ ನಮ್ಗ, ಬ್ಯಾಡತ್ ಹೇಳಾತಿದ್ದಿಲ್ರಿ ನಿಮಗ.
ನೋಡ್ರಿ, ನಿಮ್ ಮನೆಯವ್ರ್ ತಿಂತಾರ, ತೋರಿ.
ಬ್ಯಾಡ ಹೇಳ್ರಿ, ನಮ್ಮ ಮನ್ಯಾಗ ತಿನ್ನಲ್ರಿ ಮೀನಾ ಗಿನಾ ಏನು. ನೀವ್ ಹೋರಿ ಮೊದಲ್ ಇಲ್ಲಿದ್ರಿ.
ನಡೀಪ, ಬ್ಯಾಡ್ಲಾತಾರ ಹೋಗ್ಲ.
ಅಕ್ಕೋರಿ, ಭಾರಿ ಚಲೋ ಅದಾವ್ರ ನೋಡ್ ಬರ್ರಿ, ಅಗದಿ ಪ್ರೆಸ್ ಅಂದನ ಇನ್ನ ಜೀವಂತ ನೋಡ್ರಿ ಇಲ್ಲಿ.
ಅವ್ರ ಅಕ್ಕರಿಗೆ ಸುಳ್ಳ ಅನ್ಲದಪ್ಪ.
ಹಾ, ಆಗ ನೋಡ್ರಿ.
ನೋಡ್ ಬರ್ರಿ ಅಕ್ಕರ್, ತಿಂದ್
ಜೀವಂತ ಅದಾವ ನೋಡ್ರಿ. ಹಂಗ್ ತಿಂದ್ರ ನೆನಸ್ತೀರಿ, ಮತ್ತೊಮ್ಮೆ ಇನ್ನೊಮ್ಮೆ ತುಂಬಾ ಆತ್ರಿ. ನೋಡ್ರಿ ಹೆಂಗದಾವ.
ನೋಡ್ರಿ, ಹೆಂಗದ ನೋಡ್ರಿ.
ನಾ ಮನಿ ಮನಿ ತಂದು ಕೊಡ್ಲಾಕ ಇದು ಆಗೈತೇನ್ರಿ.
ಬಾಜು ಮನೆಯವ್ರ 10 ಕಿಲೋ ತಂದಾರ.
ಹಾ.
ತೊಗೊಳತ್ಯಾರಿಲ್ರಿ.
ಇಲ್ಲೇ ತಗೊಂಡ್ರ ನೋಡ್ ಅಕ್ಕೋರಿ ಈಗ.
ನಿಮ್ಗ ಒಂದ್ಸಲ ಹೇಳಿದ್ರ ಅರ್ಥ ಆಗಲ್ಲ ನಿಮ್ ಇಬ್ಬರಿಗೆ. ನಮಗ್ ಬ್ಯಾಡ ಅಂತ ಹೇಳತ್ತಿದ್ದಿಲ್ಲ ಮೀನಾ.
ಏ, ಚಲೋ ಅದಾವ್ರಿ.
ನೋಡ್ರಿ ಮೀನಾರಿ.
ನಮಗ ಮೀನಾ ತಿನ್ನೋದಿಲ್ಲ ನಾವ್, ನಮಗ್ ಮೀನಾ ಬ್ಯಾಡ, ನೀವ್ ಹೋರಿ ಮೊದಲ್ ಇಲ್ಲಿದ.
ಮನ್ಯಾಗ ಇರ್ಲಾಕ್ ಬಂದ್ರಿ, ನಾವ್ ಹೋಲಾಕ್ ಬಂದೇವ್ರಿ.
ನನ್ನ ಬಂಗಾರ, ಯವ್ವ, ನನ್ ಬಂಗಾರ, ನನ್ ಬಂಗಾರ.
ಏನೈತ್ರಿ ಆಂಟಿ, ಏನೈತ್ರಿ?
ಅಮಾಸಿ, ನನ್ ಬಂಗಾರ ತುಡು ಮಾಡ್ಕೊಂಡ್ ಹೋದ್ರು.
ಬಂಗಾರ ತುಡು ಮಾಡ್ಕೊಂಡ್ ಹೋದ್ರಿ? ಎರಡ್ ತೊಲಿ ಐತ್ರಿ ಅದು?
4 ತೊಲಿ ಇತ್ತ.
4 ತೊಲಿ ಐತ್ರಿ? ಅಯ್ಯಪ್ಪ.
ನನ್ನ ಪ್ರೀತಿಲಿಂದ ನನ್ ಗಂಡ ಮಾಡಿಸಿ ಹಾಕಿದ ಬಂಗಾರ, ನನ್ನ ಬಂಗಾರ ಬೇಕು.
ನೀವೇನು ಟೆನ್ಷನ್ ತಗೋಬೇಡ್ರಿ, ನನಗೊಬ್ಬರು ಚಿಂಗಮ್ ಸರ್ ಪರಿಚಯ ಅದಾರಿ.
ಹೌದು.
ಅವ್ರ ಎಲ್ಲಿ ಯಾವ ಮೂಲೆಗಿರ್ಲಿ, ಅವ್ರು ಒದ್ದು ಕರ್ಕೊಂಡ್ ಬರ್ತಾರ್ರಿ.
ಹಚ್ಚ ಸಿಂಗಮ್, ಫೋನ್ ಹಚ್ಚ.
ಹಲೋ, ನಮಸ್ಕಾರ ರೀ ಚಿಂಗಮ್ ಸರ್.
ನಮಸ್ಕಾರ, ಹೇಳಪ್ಪ.
ನಾ ಅದೇನ್ರಿ ಅಮಾಶಿ.
ಹಾ, ಹೇಳ ಅಮಾಶಿ, ಏನಾಯ್ತು?
ಇಲ್ಲಿ ಏರಿಯಾದಾಗ ತಾಳಿ ಕಟ್ಕೊಂಡ್ ಹೋಗ್ಯಾರ್ರಿ.
ತಾಳಿ ಕಟ್ಕೊಂಡ್ ಹೋಗ್ಯಾರ?
ಹಾ, ತಗೊಂಡ್ ಹೋಗ್ಯಾರ್ರಿ.
ತಗೊಂಡ್ ಹೋಗ್ಯಾರ?
ಹಾ ರೀ.
ಯಾರ್ ತಗೊಂಡ್ ಹೋಗ್ಯಾರ?
ಆ ಕಳ್ಳರ್ರಿ.
ಕಳ್ಳರ?
ಹಾ ರೀ, ನಮ್ಮ ಅಂಟಿದ್ರಿ.
ನಿಮ್ಮ ಆಂಟಿದ ಕಳ್ಳರ್ ಬಂದಾರ?
ಹಾ.
ನಿಮ್ಮ ಆಂಟಿ ಏನ್ ಮಲ್ಕೊಂಡೇನ?
ಇಲ್ರಿ, ಇಲ್ಲಿ ಏನ್ ಮಾರಕ್ ಬಂದಿದ್ರಿ ಅವ್ರ?
ಮೀನಾ, ಮೀನಾ.
ಮೀನಾ ಮಾರಕ್ ಹೋಗಿ ತಾಳಿನ ಕತ್ಕೊಂಡ್ ಹೋಗ್ಯಾರ್ರಿ ಅವ್ರು.
ಹೌದಾ?
ಹಾ ರೀ, ನೀವ್ ಎಲ್ಲದಿರಿ?
ಪೊಲೀಸ್ ಸ್ಟೇಷನ್ದಾಗ ಮತ್ತೆ ಇರೋಣ.
ಬರ್ರಿ, ಜಲ್ದಿ ಬರ್ರಿ.
ಎಲ್ಲಿ ಬರೋಣ?
ಇಲ್ಲಿ ಚಂದುನಗರ್ದಾಗ ಬರ್ರಿ.
ಚಂದುನಗರ.
ನೀ ಫೋನ್ ಹಚ್ಚನ ಬರಕ್ ನೀ ನಾಳೆಗೆ ಮಾಡಿ ಅನ್ ಮಗನ ಬಂದ್ ಇಲ್ಲಿ ಕಂಪ್ಲೇಂಟ್ ಕೊಡ್ಬೇಕು.
ಸರ್, ನಾ ಇವ ಮಾತಾಡತ್ತೀನ್ರಿ, ಯಾರಿಗೆ ಮಾತಾಡತ್ತೀರಿ ಹೇಳ್ರಿ ಸರ್ ನೀವು?
ಯಾರು?
ನೀ ಅವತ್ ಹೇಳಿರಲ್ರಿ, ನೀ ಯಾವಾಗ ಫೋನ್ ಹಚ್ಚಿ ಅವಾಗ ಬರ್ತೀನಿ ಅಂತ ಹೇಳಿರಲ್ರಿ, ಈಗ ಹಚ್ಚಿನ್ರಿ ಸರ್.
ಹೌದಾ?
ಹಾ ರೀ, ಬರ್ರಿ ಇಲ್ಲಿ ಚಂದುನಗರ ಒಂದ್ ಮೂಲ್ಯಾಗ ಅದ್ ನೋಡ್ರಿ ಮನಿ.
ಆಯ್ತು ಆಯ್ತು, ಬರ್ತೀನಿ ತಗೋ.
ಜಲ್ದಿ ಬರ್ರಿ ಚಿಂಗಮ್ ಸರ್.
ಹ್ಮ್.
ಇಲ್ಲಿ ಎಲ್ಲಾಗೈತಪ್ಪ ತುಡುಗ? ಇಲ್ಲಿ ಇಲ್ಲಾಗೈತೇನ?
ಸರ್, ಇದ ಮನಿ ರೀ ತುಡುಗಾಗಿದ್ದ. ಹಾ ಸರ್.
ಆ ಅಮಾಶಿ ತಳ ಫೋನ್ ಹಚ್ಚಿದ್ನಲ್ಲ, ಇಲ್ಲೇ ಅಲ್ಲ?
ಹಾ ಹಾ, ಇದ ಮನಿ ನೋಡಿ ಸರ್. ಹಾ, ಇದ ಮನಿ ರೀ.
ಇದೇ ಮನೆ ಅಲ್ಲ ಒಂದು? ಏ, ಇಲ್ಲಿ ಯಾವಾಗ ತುಡುಗ ಆಯ್ತು? ಇವತ್ತ ತುಡುಗ ಆಯ್ತು ಕರೆನೆ? ಇಬ್ರ ನೋಡ್ರಿ ಏನು? ಆಯ್ತಾಯ್ತು.
ಬಂದ್ರ ನೋಡ್ರಿ ಇಲ್ಲಿ ಚಿಂಗಮ್ ಸರ್.
ಬಂದ್ರು.
ಹಾ ರೀ.
ಏ
ಸರ್, ಹಂಗ್ಯಾಕ್ ಬಿದ್ರಿ?
ಸರ್, ಒಳಗೆ ಬಂದ್ ಬಿಡ್ಬೇಕಿಲ್ರಿ ಇನ್ನ.
ಏ ಕಾಲು ಯಾರು ಅಡ್ಡ ಬಂದ್ರು? ಹೋಗ, ಅಡ್ಡ ಹಾಕ್ಯಾರಲ್ಲ ಕಾಲು.
ಸರ್, ಒಳಗೆ ಬಂದ್ ಬಿಡ್ಬೇಕಿಲ್ರಿ.
ಯಾರು ಹುಡುಗರು ಆಡಕ್ಯಾರ?
ಏ ಮಗನ ಒಯ್ದು
ಹಿಂಗ್ಯಾಕ್ರಿ ಸರ್ ನಮ್ಮ ಅಂಟಿ ಕಾಲ ಬೀಳ್ತಿರಲ್ರಿ?
ಕಾಲು ಬೀಳತಿಲ್ಲ, ಅಲ್ಲಿ ಕಾಲು ಅಡ್ಡ ಹಾಕ್ಯಾರ ನನ್ಗೆ ಯಾರ.
ಯಾರ್ ಹಾಕ್ತಾರ್ರಿ?
ಏ ತಮ್ಮ, ನಮ್ ಸರ್ ಏನ್ ಕಾಲ್ ಬೀಳಂಗ್ ಕಂಡಾರ ಏನ್ ನಿನಗ?
ಮಗನ ಒಯ್ ಫೋನ್ ಹಚ್ಚಿ ಹಚ್ಚಿ ಮಗನ ಒಯ್ದು ಬಾ ತಿಳಿಸಿದ್ರ ಮತ್ತ ಅಡ್ಡ ಅದು ನಾ ಕಾಲ್ ಬೀಳಕ್ ಬಂದಿನಿ ನಿನ್ನಿಲ್ಲಿ.
ಇಲ್ರಿ, ಮತ್ತ ತಾಳಿ ಹುಡ್ಕಾಡೋದ್ ಬಿಟ್ಟು ಒಮ್ಮೆ ಕಾಲಾಗೆ ಬಂದಿರಲ್ರಿ.
ನಿಮ್ದು ಸಮಸ್ಯೆ ಬಗ್ಗೆ ಹರ್ಸಕ್ ಬಂದಿನ ಮಗನ ಒಯ್ದು. ಅಲ್ಲಿ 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 ಆಫೀಸ್ ಬಂತ ಕಂಪ್ಲೇಂಟ್ ಕೊಡೋದು ಬಿಟ್ಟಿದ್ರ ಅಲ್ಲೇ ಫೋನ್ಯಾಗ ನಾ ಕರಿ ಇದು ಅಮಾಸಿ ಮಾತಾಡೋದು, ನಾ ಹುಣ್ಣಿಮೆ ಮಾತಾಡೋದು ಅಂತ ಹೇಳಿ ಫೋನ್ಯಾಗ ಮಾತಾಡ್ತಿ.
ಹಾ, ಹಾಗೆ. ಆಯ್ತ್ ಹೇಳ್ರಿ ಸರ್, ಹೇಳ್ರಿ ಬಗೆಹರ್ಸ್ರಿ.
ಏನ್ ಬಗೆಹರಿಸ್ಲಿ?
ಒಂದಿಟ್ಟು ಹವಾ ಮೇಂಟೈನ್ ಮಾಡಿದೇರಿ ನಮ್ಮ ಅಂಟಿ ಮುಂದ. ನೀವೇನ್ರಿಪ್ಪ ಇಜ್ಜತ್ ತೆಗಿಯತ್ತೀರಿ?
ಏ ಹವಾ ಮೇಂಟೈನ್ ಮಾಡಾಕದೀವಿ ಪೊಲೀಸರೆಲ್ಲ.
ಗಪ್ಪ ಅವಾಜ್ ಮಾಡ್ಕೊಬ್ರ.
ಹಾ, ಹೆಂಗ್ ಗೊತ್ತಮ್ಮ?
ಇದು ಏನಾಯ್ತ್ರಿ?
ಇಲ್ರಿ ಸಾಹೇಬ್ರ, ನಾವ್ ಒಳಗಿದ್ದೇರಿ, ಅವ್ರಿಬ್ರು ಮೇಣ ಮಾರ್ಕೋತ ಬಂದಿದ್ರಿ. ಮೇಣ ತಗೋತ್ರಿ ಅಂತ ತಗೋತಿರಿ ಅಂತಂದ್ರಿ. ನಾವ್ ವಲ್ ವಲ್ ಅಂದ್ರ ರೀ ತಗೊಂಡಂಗ್ ಮಾಡಿ ಹರ್ಕೊಂಡ್ ಹೋಗ್ಬಿಟ್ರಿ ಸರ ರೀ. ನಾಕ್ ತೊಲಿ ಇದ್ರಿ ನಂದ್ ಬಂಗಾರ, ನನ್ ಬಂಗಾರ ನನಗ್ ಬೇಕ್ರಿ ಸಾಹೇಬ್ರ.
ಏನೇನ್ ತೊಂದಗ್ಯಾರ?
ನಿನ್ ಗೊತ್ತಾಗೋದಿಲ್ಲ, 4 ತೊಲಿ ಬಂಗಾರ ಮನೆ ಹಾಕೊಂಡ್ ಕುಂದಿರ್ತಿ ಅಲ್ಲ. ಇಂತ ದೊಡ್ಡ ಮನಿ ಕಟ್ರಿ, ದೊಡ್ಡ ದೊಡ್ಡ ಗಾಡಿ ಹಚ್ತೀರಿ ಮನಿ ಮುಂದೆ, 10,000 20,000 ರೂಪಾಯಿ ಮೊಬೈಲ್ ಇಟ್ಕೊಂಡ್ ಕುಂದಿರ್ತೀರಿ. ಒಂದ್ CC camera ಹಾಕಕ್ ಬರಲ್ಲ ನಿಮ್ಗೆ? ಒಂದ್ CC camera ಹಾಕಿದ್ರೆ ಯಾರು ಏನು ಅಂತ ಹೇಳಿ ನಾವು ಗುರುತಿಡ್ತೇವೆ. ಒಂದ್ ಸ್ವಲ್ಪ ಬುದ್ಧಿ ಐತಿಲ್ಲ ನಿಮ್ಗೆ ಏನ್ರಿ?
CC camera ಹಾಕಿದೇವ್ರಿ, ಅದಕ್ ರಿಚಾರ್ಜ್ ಎಲ್ಲಾರ ಬಟ್ಟಿಗೆ ಅದಕ್ ಕಿತ್ಕೊಂಡ್ ಹೋಗ್ಬಿಟ್ಟಾರ್ರಿ.
ಮಗನ ಒಯ್ದು CC camera ಕಿತ್ಕೊಂಡೋಗ್ಯಾರ ಅಂತ ಹೇಳ್ತಿ. ಆ 1,000 ರೂಪಾಯಿ 2,000 ರೂಪಾಯಿ ಕೊಟ್ರೆ ಆನ್ಲೈನ್ದಾಗ CC camera ಸಿಗ್ತಾವ, ತಂದ್ ಕುಣ್ಸಕ್ ಬರಲ್ಲ ನಿನ್ಗೆ ಇನ್ನೊಂದು. ಅಲ್ಲಮ್ಮ, ನಿಮ್ಗೆ ಎಷ್ಟ್ ಸರ್ತ ಹೇಳ್ಬೇಕು ನಿಮ್ಗೆ? ಮ್ಯಾಗ ಹಾಕೊಂಡ್ ತಿರ್ಗಾಡ್ತೀರ ನೀವು ಬಂಗಾರ? ಆ ಈಗ ನೋಡ್ರಿ, ಈಗ ಮೊದ್ಲೇ ರಾಜ್ಯ ಅಂತರಾಜ್ಯದವ್ರ ಡ್ರೈವರ್ಗಳು ಅವ್ರು ಇವ್ರು ತಿರ್ಗಾಡ್ತಿರ್ತಾರ ರೋಡ್ ಮ್ಯಾಗ. ಅವ್ರು ಬಂದು ಆ ಕಡೆ ಈ ಕಡೆ ಅದು ವ್ಯಾಪಾರ ಇದು ವ್ಯಾಪಾರ ಅಂತ ಹೇಳಿ ತುಡುಗು ಮಾಡ್ಕೊಂಡ್ ಹೋಗ್ತಾರ ಅವ್ರ ಮನಿ ಮನಿ. ಅವ್ರು ನಾವ್ ಹುಡುಕಾಡಿದ್ರು ಸಿಗೋದಿಲ್ಲ ಅವ್ರು. ಅವ್ರಿಲ್ಲ ನೀವ್ ಏನ್ರ ತಿಳ್ಕೊಂಡಿರ್ಬೇಕು, ನಮ್ಮ ಮನಿ ಬಾಜುನೇ ಅದಾರ, ಹೋಗಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ರೆ ಹೋಗಿ ನಮ್ಗೆ ಸಿಗ್ತಾರ ಕಳ್ರ ಅಂತ ಹೇಳಿ ನೀವು ತಿಳ್ಕೊಂಡಿರ್ಬೇಕು. ಆದ್ರ ಅವ್ರು ಸಿಗೋದಿಲ್ಲ, ಅವ್ರು ಇಲ್ಲಿ ಅವ್ರು ಇರಲ್ಲ ಅವ್ರು, ಗೊತ್ತೇನ?
ನಿಮ್ ಕಾಲ್ ಮುಗಿತೀನ್ರಿ, ನಮ್ಮ ಅಂಟಿ ಬಂಗಾರ ಹುಡುಕುಡ್ರಿ, ಅಳಸಕ್ ಹೋಗ್ಬಿಡ್ರಿ ಆಕಿಗೆ.
ನಾ ಅಳ್ಸೀನಿ.
ಇಲ್ರಿ, ಬಂಗಾರ ಹುಡುಕುಡ್ರಿ, ಗಪ್ಪ ಆತಾಳ್ರಿ ಈಕಿ.
ಹಾ ಅಲ್ವಲೆ, ಇನ್ನ ಈಗ ಕಳ್ದೈತಿ, ಈಗ ಹುಡುಕಿ ಕುಡಿರ ಅಂದ್ರೆ ನಾ ಪ್ರೂವ್ ಮಾಡೀನಿ ತಂದ್ ಕೊಡಕ್.
ನೀವ್ ಹೆಂಗ್ರಿ ಚಿಂಗಮ್ ಸರ್ ಆಗಿರಿ, ಚಿಂಗಮ್ ಸರ್ ಹೆಂಗ್ರಿ ಬುಲೆಟ್ ಮ್ಯಾಗ ಹೋಗ್ಬೇಕ್ರಿ, ಪಟ್ನೆ ಹೋಗಿ ಅವ್ನ್ ಹಿಡ್ದೆ ಎಲ್ಲಿ ತಂದ್ ಇಡ್ಬೇಕ್ರಿ.
ಹ್ಮ್ ಅಲ್ವಲೆ, ಚಿಂಗಮ್ ಇರ್ಲಿ ಸಿಂಗಮ್ ಇರ್ಲಿ ಮಗನ, ಅವ್ರ ಹೆಂಗ್ ಸಿಗ್ತಾರಿ ತುಡುಗರು?
ಮತ್ ಪೊಲೀಸ್ ಎದಕ್ಕಾಗಿರಿ ಸರ್?
ಏ ನನಗೆ ಪೊಲೀಸ ಎದಕ್ಕಾಗಿರ್ತೈತಿ ಮಗನ?
ಹಾ
ಒಯ್ದ ನಾ ನಿಮ್ ಸಲುವಾಗಿ ಪೊಲೀಸರು.
ಹಾ
ಪೊಲೀಸರು ಅಂದ್ರ ಭಯ ಅಲ್ಲ, ಭರವಸೆ, ಗೊತ್ತೇನ?
ಹಾ
ನಿಂದ್ ಏನೈತಿ ಕಂಪ್ಲೇಂಟ್ ತಗೊಂಡು ಬಗೆಹರಿಸ್ತೀನ. ಮೊನ್ನೆನು ಆ ಓಣಿ ಹೋಗಿದ್ದೇನ, ಅಲ್ಲಿ ತುಡುಗದನ ತಂದು ಹೋಗಿ ಹಿಡಿತೀನಿ. ಅವ್ನ್ ಲವರ್ ಅದಾನ, ಆ ಹುಡುಗಿ ಲವರ್ ಅದಾನ, ಮನ್ಯಾಗ ಇಟ್ಕೊಂಡ್ ಕೂತಾಳಕಿ ಬಾಯಿ. ಆ ತುಡುಗದನ ಕಳ್ಳರಿಗೆ.
ಹಾ ಸರ್.
ಈಗ ನೋಡ್ರಿ, ಈಗ ಬಾಜು ಮನೆಯವರು ಕಳ್ರಿ ಅದಾರ. ಈಗ ಯಾರ್ಯಾರು ಏನ ನೀನೇ ಏನ್ರ ಮಾಡಿ ಏನ್ ಮತ್ತೆ ಇಲ್ಲಿ?
ಅಯ್ಯಪ್ಪ ಸರ್, ಅವ್ರಿಗೆ ಗೊತ್ತದ ನೋಡ್ರಿ ನಾ ಹೆಂಗದೇನಂತ ಕೇಳ್ರಿ ಅವ್ರಿಗೆ.
ಇವ ಹೆಂಗದನಮ್ಮ, ಹೆಂಗದನಿವ?
ಎರಡ್ ಸಲ ಅವ್ರು ಬರೋಕಿಂತ ಮೊದಲ್ ಎರಡ್ ಸಲ ಯಾರು ಬಾಗ್ಲ ಬಡದಾರಿ ನಮ್ಮ ಮನಿಗ್.
ಇವನೇ ಬರ್ದಾನ ಏನ್ ಮತ್ತ?
ನಾಲ್ರಿಪ್ಪ, ನಾವ್ಯಾಕ ಬಾಗ್ಲ ಬಿಡಮ್ರಿ,
ಹಾ ಅಲ್ಲ, ಆಜು ಬಾಜು ಮಕ್ಕಳು ಒಯ್ದು ಓನ್ಯಾಗ ಭಾರಿ ದೊಡ್ಡ ದೊಡ್ಡ ಲೀಡರ್ ಆಗಿ ತಿರ್ಗಾಡ್ಲತ್ತೀರೇನ?
ನಮ್ ಪೂರ್ತಿ ನಾವ್ ಇರ್ತೇವ್ರಿ.
ಹ್ಮ್
ಹಾಸಿಗೆ ಹಾಕೋದು ಮುಕ್ಕೊಳ್ಳೋದು ಇಷ್ಟ ಮಾಡ್ತೇವ್ರಿ ನಾವ್.
ಹ್ಮ್ ಮಗನ ಒಯ್ದು ಓನ್ಯಾಗ ಓಣಿ ಕಾಯ್ತಿನ ತೇಳಿ ಕಿಶಂದ್ರ ಓಣಿನ ತುಡುಗ್ ಮಾಡ್ಲತ್ತಿ ಏನ್ ಮಗನ ನೀ?
ನಾ ರೀ ನಮ್ ಪೂರ್ತಿ ಇಷ್ಟೇ ಇರ್ತೇವ್ರಿ.
ಹಾ
ಸಂಡಸ್ಕ್ ಹೋಗೋದು, ಮನಿಗ್ ಹೋಗೋದು, ಮರೋದು, ಊಟ ಉಣ್ಣೋದು, ಮಕ್ಕೊಳ್ಳೋದ್ರಿ, ಇಷ್ಟೇ ಮಾಡ್ತೇವ್ರಿ ನಾವ್.
ಹ್ಮ್
ಇನ್ನೊಬ್ರು ಉಸಾಪ್ರ ಹೋಗಲ್ರಿ ನಾವ್.
ಹೌದಾ?
ಹಾ ರೀ.
ಮತ್ ಫೋನ್ ಎದಕ್ಕೆ ಹಚ್ಚಿ ನನಗೆ ಬಾ ಹೇಳಿಲ್ಲ?
ಫೋನ್ ರೀ ನಮ್ ಮನಿ ಮಗಲ್ಗ ಅಂಟಿ ಅದಾಳ ಅಂತ ಹಚ್ಚೀನ್ರಿ ನಾ.
ಹಾ
ಹಾ ರೀ, ಅವ್ರೇ ಹಚ್ಚನ ಹಚ್ಚೀನ್ರಿ ನಾ.
ಮತ್ತ ಅದೇ ಕಾರ್ಬಾರ್ ಮಾಡ್ತೀನಿ, ಅವ್ರು ಬಂದು ಕಂಪ್ಲೇಂಟ್ ಕೊಡ್ತಿದ್ರಲ್ಲ ನನಗೆ, ನೀ ಯಾಕೆ ಫೋನ್ ಹಚ್ಚಿ ನನಗೆ?
ಏ ಅಪ್ಪ, ಅವ್ರ ಒಬ್ಬರೇ ಅದಾರ್ರಿ, ಅವ್ರ ಗಂಡ ಕೆಲ್ಸಕ್ಕೆ ಹೋಗ್ಯಾರ್ರಿ, ಅದಕ್ಕೆ ಹಚ್ಚಿನ್ರಿ ನಿಮ್ಗ.
ಹ್ಮ್ ನೀ ಕಾರ್ಬಾರ್ ಮಾಡತ್ತಂದ್ರೆ ನೀನೇ ಇವನೇ ತುಡುಗ್ ಮಾಡಿರ್ಬೇಕು ಅನ್ಸತೈತ್ರಿ ನನಗೆ.
ನೀವ್ಯಾಕ್ರಿ ಅಪ್ಪ ಆಟ ನೀವ್ಯಾಕ ಆಟ ನಿಗರಾಡತ್ತೀರಿ?
ಇವನಿಗೆ ಏನಿಲ್ಲ, ಸ್ಟೇಷನ್ ಕರ್ಕೊಂಡೋಗಿ ಬರಬ್ಬರ ಬೆಂಡ್ ಎತ್ತದಕ್ರ ಬಾಯಿ ಬಿಸ್ತಾನ ಮಗ ಇವ.
ಆಯ್ತ್ ಹೇಳ್ರಿ, ನಾವ್ ಏನು ತಪ್ಪ ಮಾಡಲ್ರಿ.
ಹಾ ಏ ಇವನಿಗೆ ಕರ್ಕೊಂಡ್ ನಡಿ, ಇವನಿಗೆ ಯಾಕ ಬಾ ಮಾತಾಡತ್ತಾನ ಅಮಾಶಿ ನನ್ನ ಮಗ ಒಯ್ದು ನಡೀನಿ.
ಇವ್ನ ಹೆಸರು ಅಮಾಸ್ರಿ ಸರ್.
ನಡಿ. ಏ ಹೌದಿಲ್ಲಪ್ಪ, ಇವನೇ ಮಾಡ್ತಾನಿಲ್ಲ ತುಡುಗಿಲ್ಲ.
ಇಲ್ರಿಪ್ಪ,
ಹಾ
ನಾ ಯಾಕ್ ಮಾಡಮ್ರಿಪ್ಪ, ನಾ ಇಲ್ಲೇ ಇರ್ತೀನ್ರಿ ಮನ್ಯಾಗ.
ಇಲ್ಲೇ ಇರ್ತೀವಿ, ಒಬ್ನೇ ಇರ್ತಾನೆ. ಎಷ್ಟ್ ಮಂದಿ ಇರ್ತಾರ ಮನ್ಯಾಗ ಇಲ್ಲಿ? ಒಬ್ನೇ ಇರ್ತಾನಿಲ್ಲ? ಅಲ್ಲ, ಬಾಳ ಪಾಜಿಲ್ ಪಾಜಿಲ್ ಮಾಡತ್ತಾನ, ಇವನ್ ಮ್ಯಾಗೆ ಡೌಟ್ ಬರತೈತಿ ನನಗೆ.
ಅಯ್ಯಪ್ಪ, ನೀವೇನ್ರಿಪ್ಪ
ಅದೇನಂತಾರಲ್ಲ, ಗಿಡ್ಡಿದ್ದವ್ರು ಬಾಳ ಚಾಪ್ಟರ್ ಇರ್ತಾರತ್ತ. ಈ ಮಗ ಇವಂದೇ ನನಗ್ ಕಾಣಿಸ್ತದ, ಏನ ಕೈವಾಡಿದ್ದಂಗ ಐತಿ. ಏ ಬಾರೋ, ಇವನಿಗೆ ಹೇಳ್ಕೊಂಡು ಹೋಗೋನ್ ಮಗನಿಗೆ. ಸ್ಟೇಷನ್ ಕರ್ಕೊಂಡು ಬೆಂಡ್ ಹತ್ತಿದ್ವಿ ಅಂದ್ರೆ ಬರಬ್ಬರ್ ಗೊತ್ತಾಯ್ತು ಮಗನಿಗೆ.
ಸರ್ ಬಿಡ್ರಿ.
ನಡಿ ಮಗನ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿ ಆನಂದ್ ಶಾಪುರ್ ಮಾತಾಡ್ತಾ ಇರೋದು. ಸ್ನೇಹಿತರೆ ನೋಡ್ರಿ, ನಾವು ಈ ವಿಡಿಯೋ ಮಾಡಿದ್ದು ಕೇವಲ ತಮಾಷೆಗಾಗಿ. ಯಾಕಂದ್ರೆ ಈಗ ಭಾಳಷ್ಟು ಜನ ತುಡುಗು ತುಡುಗು ಅಂತ ಹೇಳಿ ಭಾಳ ದೊಡ್ಡ ಹವಾ ನಡೆದೈತಿ. ಅಲ್ಲಿ ತುಡುಗು ಆಗ್ತಾ ಇದೆ, ಇಲ್ಲಿ ತುಡುಗು ಆಗ್ತಾ ಇದೆ. ಈಗ ಒಂದು ಊರಿನೊಳಗೆ ತ್ವಾಳ ಬತ್ತಪ್ಪ ಅಂತಂದ್ರೆ ಎಲ್ಲರೂ ತ್ವಾಳ ಬತ್ತ ತ್ವಾಳ ಬತ್ತ ಅಂತ ಹೇಳಿ ಭಾಳಷ್ಟು ಜನ ಅವೇರ್ನೆಸ್ ಮಾಡ್ತಾ ಇದ್ದಾರೆ. ಈಗ ನೋಡ್ರಿ ಸ್ನೇಹಿತರೆ, ಭಾಳಷ್ಟು ಜನ ಡ್ಯೂಟಿ ಮುಗಿಸ್ಕೊಂಡು 2 ಗಂಟೆಗೆ 3 ಗಂಟೆಗೆ ಅವ್ರವ್ರ ಮನೆಗೆ ಹೋಗ್ತಿರ್ತಾರೆ ಅವ್ರ ಬೈಕ್ ಮ್ಯಾಗ. ಅವರಿಗೆ ತುಡುಗತ್ತಂದು ಹೇಳ್ತಾರೆ. ಹಿಂಗಾಗಿ ಆ್ಯಕ್ಚುಲಿ ಭಾಳಷ್ಟು ಜನರಿಗೆ ನೋಡ್ರಿ, ನೋಡಿ ಕಣ್ಣಾರೆ ಕಂಡ್ರು ಪ್ರಮಾಣಿಸಿ ನೋಡಿ ನೀವು ಅವರಿಗೆ ಹಿಡಿದು ತುಡುಗತ್ತಂದು ಹೇಳಬೇಕು. ಅದಕ್ಕಾಗಿ ಈ ಮೆಸೇಜ್ ಮಾಡಿದ್ದೀವಿ. ಅದೇ ರೀತಿ ನಮ್ಮ ಜೊತೆ ರಾಮು ಅಂತ ಹೇಳಿ ಒಬ್ಬರು ಬಂದಿದ್ದಾರೆ. ಅವ್ರದ್ದು ಒಂದು ಯೂಟ್ಯೂಬ್ ಚಾನಲ್ ಇದೆ, ರಾಮು ಬಿಸ್ನಾಳ್ ಅಂತ ಹೇಳಿ ಒಂದು ಯೂಟ್ಯೂಬ್ ಚಾನಲ್ ಇದೆ.
ಬಿಸ್ನಾಳ್.
ಅವರಿಗೆ ತಾವು ಸಪೋರ್ಟ್ ಮಾಡಬೇಕು. ಅವ್ರ ಚಾನಲ್ಗೂ ಸಬ್ಸ್ಕ್ರೈಬರ್ ಮಾಡಿ ಅವ್ರಿಗೆ ಸಪೋರ್ಟ್ ಮಾಡ್ಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ಕೊತಾ ಇದ್ದೀನಿ.
ಸಪೋರ್ಟ್ ಮಾಡ್ರಿ.
ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.